ಎಲ್ರು ನೋಡಿ, ನೀವು ಟ್ರೇಲರ್ ನೋಡಿ, Naninnabidalare ಟ್ರೇಲರ್ ನೋಡಿ.
ನಾನು ಡೈರೆಕ್ಟರು, cinema director ನಾನು, ಅವ್ರು ಪ್ರೊಡ್ಯೂಸರು.
ನಿಮ್ಗೆ ಚೆನ್ನಾಗ್ ಅನ್ಸಿದ್ರೆ ಅಷ್ಟೇ ಹೋಗಿ, ಇಲ್ಲಾಂದ್ರೆ ಹೋಗ್ಲಕ್ ಹೋಗ್ಬೇಡಿ.
ನಮ್ದು ಸರ್, ನಮ್ಗೆ ನೋವಿದೆ, ನಮ್ಮ ಸಿನಿಮಾ ನಮ್ ನೋವಿದೆ, ಜನಗಳು ಬರ್ತಾ ಇಲ್ಲ.
ಎಷ್ಟು ಒಳ್ಳೆ ರಿವ್ಯೂಸ್ ಬರ್ತಿದೆ ಗೊತ್ತಾ? ನಮ್ಮ ಸಿನಿಮಾ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಹಾಕಿದ್ದಾರೆ, ಎಲ್ಲ ತೆಲುಗು ತಮಿಳ್ ಇಂಗ್ಲಿಷ್ ಸಿನಿಮಾನ ಇಟ್ಬಿಟ್ಟಿದ್ದಾರೆ ಇಲ್ಲಿ.
2-2 ವರ್ಷ 3 ವರ್ಷ ಕಷ್ಟಪಟ್ಟಿರ್ತೀವಿ ಸರ್ ನಾವು.
ಯಾಕೆ ಇಡ್ತಾರೆ ಇದು?
ಸರ್ ನಮ್ಗೆ ಗೊತ್ತು ಸರ್.
ಗೊತ್ತಿದ್ರೆ ಯಾಕೆ ಮಾಡ್ತಾ ಇದ್ದೀರಾ ಈ ತರ ಕನ್ನಡ ಸಿನಿಮಾಗಳಿಗೆ?
ಏನ್ ಮಾಡ್ತಾ ಇದ್ದೀವಿ ನಾವು ಕನ್ನಡ ಅಂತಲ್ಲ ಸರ್, ಎಲ್ಲ ಯಾವ್ದಾದ್ರು ಏನಾದ್ರು
ಅಲ್ಲ ಸರ್, ಸ್ಟ್ಯಾಂಡ್ ಏನಕ್ಕೆ ಇಡ್ಸೋದು? ಸ್ಟ್ಯಾಂಡ್ ಏನಕ್ಕೆ ಇಡ್ಸೋದು? ಆಡಿಯನ್ಸ್ ಗೊತ್ತಾಗ್ಲಿ ಅಂತ ಇಡ್ಸೋದು.
ಸರ್ ಸರ್ ಅಲ್ಲೆಲ್ಲ ಇದೆ ಸರ್, ಅಲ್ಲೆಲ್ಲ ಇದೆ ಸರ್.
ಸ್ಟ್ಯಾಂಡಿ ತಗೊಂಡು ಮೂಲೆ ಇಟ್ರೆ ಯಾರಿಗೆ ಬರ್ತಾರೆ ಕನ್ನಡ ಸಿನಿಮಾಗಳಿಗೆ? ಅಲ್ಲೆಲ್ಲರೂ 5 ನಿಮಿಷ ಯಾರು ನಿಂತ್ಕೊಂಡು ನೋಡಲ್ಲ.
ಯಾರು ನಿಂತ್ಕೋತಾರೆ ಸರ್?
ಅಲ್ಲಿ ಯಾರು ನಿಂತ್ಕೋತಾರೆ?
ಅದು ನೋಡಕ್ ಆಗಲ್ಲ ಅಂತಾನೆ ಇದು ಮಾಡ್ಸಿದ್ದು ದುಡ್ಡು ಕೊಟ್ಟು.
ಸ್ಟ್ಯಾಂಡಿ ನಡ್ಕೊಂಡು ಹೋಗೋರು ನೋಡ್ತಾರೆ ಅಂದ್ಬಿಟ್ಟು ಹಾಕಿರೋದಲ್ಲಿ.
ಏನ್ ನಿಮ್ ಮನೆಯಿಂದ ತರ್ತೀರಾ ನೀವು
ಸರಿ ಸರ್, ಇವಾಗ
ನಿನ್ನೆ ರಿಲೀಸ್ ಆಗಿದೆ, ಒಳ್ಳೆ ರಿವ್ಯೂಸ್ ಬರ್ತಾ ಇದೆ.
ದುಡ್ಡು? ಅಲ್ಲ, ನಿಮ್ ಮನೆಯಿಂದ ಕೊಡ್ತೀರಾ ದುಡ್ಡು ನೀವು?
ನಮ್ಮ ಸ್ಟ್ಯಾಂಡಿ ತಗೊಂಡು ಸೈಡಲ್ಲಿ ಇಟ್ಟರೆ ಹೇಗೆ ಗೊತ್ತಾಗುತ್ತೆ ಸರ್?
ಇವಾಗ you want have discussion like this?
ಆಗಿಲ್ಲ ಸರ್ ಅದು.
ಹಾ, ಅದು ನೋಡಿ, ಅದು ತಗೊಂಡೋಗಿ ಇಟ್ಟಿದ್ದೀರಾ
ಇದು ಸಿನಿಮಾ ಆಗೇ ಇಲ್ಲ, ರೆಕಾರ್ಡ್ ಇನ್ನು ಬಂದೇ ಇಲ್ಲ. ಡಿಸೆಂಬರ್ 20 ಇದು ಸಿನಿಮಾ ಬರೋದು. ನಮ್ ಸಿನಿಮಾನ ಎಲ್ಲೋ ಹಾಕ್ಬಿಟ್ಟಿದ್ದಾರೆ
ಸರ್. ಎಲ್ಲಾರ್ಗು ಹೇಳ್ತಾ ಇದ್ದೀನಿ, ಎಲ್ಲಾರ್ಗು ಹೇಳ್ತಾ ಇದ್ದೀನಿ, ಕನ್ನಡಿಗರಿಗೆ ದಯವಿಟ್ಟು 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 Naninnabidalare cinema release ಆಗಿದೆ ನಿನ್ನೆ. ನೀವೆಲ್ಲರೂ ಟ್ರೇಲರ್ ನೋಡಿ, ಟ್ರೇಲರ್ ನೋಡಿ ಇಷ್ಟ ಆದ್ರೆ ಮಾತ್ರ ನಮ್ಮ ಸಿನಿಮಾ ನೋಡಿ. ಕನ್ನಡಿಗರಿಗೆ ಕನ್ನಡ ಸಿನಿಮಾಗಳನ್ನ ತುಳಿತಾ ಇದ್ದಾರೆ. ಒಂದು ಸ್ಟ್ಯಾಂಡ್ ಇಟ್ಟಿಲ್ಲ ನಮ್ಮ ಸಿನಿಮಾಗೆ. ನಾನು ಮೈಸೂರು ಹುಡುಗನೇ, ಮೈಸೂರಿಂದ ಹೋಗಿ ಬೆಂಗಳೂರಲ್ಲಿ ನಾನು Naninnabidalare cinema direction ಮಾಡಿದ್ದೀನಿ. ನಾನೇ ಡೈರೆಕ್ಟರು, ಇವರೇ ಪ್ರೊಡ್ಯೂಸರು, ಇವರು ಹೀರೋ. ಅಲ್ಲಿಂದ ಇಲ್ಲಿ ಬಂದು ನೋಡಿರೋದಕ್ಕೆ ಇವತ್ತು ಗೊತ್ತಾಗ್ತಿದೆ ಕನ್ನಡ ಸ್ಟ್ಯಾಂಡಿಗಳು ಯಾವುದು ಇಟ್ಟಿಲ್ಲ. ಇಲ್ಲಿಂದ ಇಟ್ಟಿಲ್ಲ ಅಂದ್ಮೇಲೆ ಜನಗಳಿಗೆ ಹೆಂಗ್ ಗೊತ್ತಾಗುತ್ತೆ?
ಸರ್. ನೀವು ಮಾತಾಡ್ಬೇಡಿ, ನೀವು ಮಾತಾಡೋದು ಅರ್ಹತೆ ಇಲ್ಲ, ಸುಮ್ಮನೆ ನೀವು
ಆಡಿಯನ್ಸ್ ಹೆಂಗ್ ಗೊತ್ತಾಗುತ್ತೆ? ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಸರ್, ಒಂದ್
ಮತ್ತೆ ನಾನು ಮಾತಾಡಿ ಇನ್ನೇನು
ಬೇರೆ ಕರೀರಿ.
ನಿಮಿಷ, ನಿಮ್ದು ಮಾಡಿದೀರಾ,
ಸರ್? ಒಂದು ನಿಮಿಷ
ಏನ್ ಮಾತಾಡ್ತಿದ್ದೀರಾ ನೀವು?
ಒಂದ್ ನಿಮಿಷ ಇರಿ.
ತಲೆ ಇದೆಯಾ ನಿಮ್ಗೆ ಏನಾದ್ರು ಮಾತಾಡೋದು?
ನಾವು ನಮ್ಮ ಸಿನಿಮಾ ಟ್ರೇಲರ್ ನೋಡಿ, ಇವ್ರು ಇಟ್ಟಿಲ್ಲ ಸ್ಟ್ಯಾಂಡಿಗಳು ಇಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಟ್ರೇಲರ್ ನೋಡಿ, ಟೀಸರ್ ನೋಡಿ, ಇಷ್ಟ ಆದ್ರೆ ಮಾತ್ರ ಥಿಯೇಟರ್ ಒಳಗಡೆ ಹೋಗಿ ನಮ್ಗೆ ಸಪೋರ್ಟ್ ಮಾಡಿ.
ನಾನ್ಸೆನ್ಸ್ ಆಯ್ತಾ ಕಡಿ.
ಕನ್ನಡ ಸಿನಿಮಾಗಳನ್ನೆಲ್ಲ ಮೂಲಲ್ಲಿ ಇಟ್ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಎಲ್ಲ ಇಡ್ತಾ ಇದಾರೆ, ನಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ. ಈಗ ಅಲ್ಲಿಂದ ಬಂದು ನೋಡಿರೋದಕ್ಕೆ ಗೊತ್ತಾಗ್ತಾ ಇದೆ. ಇಲ್ಲಾಂದ್ರೆ ಇಲ್ಲಿರೋರು ಮೈಸೂರಲ್ಲಿ ಯಾರು ಗೊತ್ತಾಗ್ತಿದೆ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ ಅಂತ.
ಬ್ಯಾಂಗ್ಳೂರಿಂದ ಬಂದಿದ್ದೀವಿ ಸರ್ ನಾವೆಲ್ಲರೂ. ಕನ್ನಡದವರೇನೆ ಹಿಂಗ್ ಮಾಡಿದ್ರೆ ಹೆಂಗೆ ಅಂತ ನೀವು ನೋಡಿ ಸರ್. ಎಲ್ಲರೂ ನಿಮ್ ಹತ್ರ ಮೊಬೈಲ್ ಫೋನ್ಸ್ ಇರ್ಬೇಕಲ್ಲ, ಟ್ರೇಲರ್ ನೋಡಿ, ಚೆನ್ನಾಗ್ ಅನ್ಸಿದ್ರೆ ಮಾತ್ರ ಹೋಗಿ ಸಿನಿಮಾಗೆ.
ಕೋಟಿಗಟ್ಟಲೆ ಬಂಡವಾಳ ಹಾಕ್ಬಿಟ್ಟು 2-3 ವರ್ಷ ಕಷ್ಟಪಟ್ಟು ಮಾಡಿರ್ತೀವಿ ಸಿನಿಮಾನ.
ಆಯ್ತು ಬಿಡಿ ಮೇಡಮ್, ಏನೋ ಮಾಡ್ಬಿಡ್ತಾರೆ.
ಇಲ್ಲ ಸರ್, ಆಯ್ತಲ್ಲ, ಇದು ತುಂಬಾ ದೊಡ್ಡ ಇಶ್ಯೂ ಸರ್, ಇದು ಸೀರಿಯಸ್ ಪ್ರಾಬ್ಲಮ್.
ಇಲ್ಲ ಸರ್, ಮಾಡ್ತಾ ಇದೀವಿ, ಅದಕ್ಕೆ ಮಾಡಿರೋದಕ್ಕೆ ತಗೊಂಡು
ನಾನು ಕೋಟಿ ಗಂಟೆ ದುಡ್ಡು ಹಾಕಿದ್ದೀನಿ ಸರ್ ಇದಕ್ಕೆ.
ಸರ್, ಒಂದೊಂದು ಸಿನಿಮಾ 2-2 ವರ್ಷ 3-3 ವರ್ಷ ಮಾಡಿರ್ತೀವಿ,
ಸರ್.
ಗೊತ್ತು, ಯಾವಾಗಲೂ ಕನ್ನಡ ಸಿನಿಮಾನೇ ಮೊದಲು ನೋಡ್ಬೇಕು, ಬೇರೆದೆಲ್ಲ ಆಮೇಲೆ ಎಲ್ಲ.
ಕೋಟಿ ಕೋಟಿ ಹಾಕಿ ಮಾಡಿರ್ತಾರೆ. ಬರ್ತೀವಿ 4 ಗಂಟೆಗೆ, ಪೋಸ್ಟರ್ ಇಲ್ಲ ಅಲ್ಲಿ.
ಇವಾಗ ನೀವ್ ಏನ್ ಹೇಳ್ತಿರೋದು? ಪೋಸ್ಟರ್ ದೊಡ್ಡ ಮಾಡಿ ಅಂತಿರೋದ ನೀವು?
ಇವೆಲ್ಲ ಬೀಳಿಸಿ ಸರಿ ಸರ್, ಮೇಡಮ್ ಬಿಡಿಸಿ.
ಇಲ್ಲ ಇಲ್ಲ ಮೇಡಮ್ ಬಿಡಿ, ಮೇಡಮ್ ಬೇಡ ಮೇಡಮ್ ಬಿಡಿ
ಸರಿಯಪ್ಪ, ಸರಿ ಬೀಳಿಸಿ, ಇವೆಲ್ಲ ಬೀಳಿಸಿ ನೀವು.
ಬಿಡು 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 ಬಿಡು,
ಬಿಡಿ ಬಿಡಿ, ಬೇಡ ಮೇಡಮ್ ಬಿಡಿ.
ಅಲ್ಲ ಮಾಡ್ತೀನಿ ನಾನು, ಯಾಕೆ ಮಾಡ್ಬಾರ್ದು?
ಅದು ಸಿನಿಮಾನೇ ಬಿಡಿ, ಬೆಳೆಸ್ಬಿಡಿ.
ಕನ್ನಡದವ್ರು ತಾನೇ ನಾವು ಸರ್.
ಅದು ಸಿನಿಮಾನೇ ನಿಮ್ ತರ, ಅದು ಸಿನಿಮಾನೇ ಬೀಳಿಸ್ಬಿಡಿ.
ಅದು ಮಾಡಬೇಡಿ.
ಈ ಸಿನಿಮಾನ ನಮ್ ಸಿನಿಮಾ ಹೋಗ್ಬೇಕಾ? ಈ ಸಿನಿಮಾ ನಡೀತದೆ ನಿಮ್ಗೆ?
ಇಲ್ಲ ಇಲ್ಲ, ಏನೂ ಇಲ್ಲ ಬಿಡಿ.
ಏನ್ ಸರ್ ಇದು?
ಅಲ್ಲಲ್ಲ, ಅದು ಪೋಸ್ಟರ್ ಏನಕ್ಕೆ ಬೀಳಿಸ್ತೀರಾ
ಏನೇ ಆಗ್ಲಿ ಇದು ಒಂದ್ ಲೆಸನ್ ಆಗ್ಬೇಕು, ಮಾಲ್ಸ್ ಅಲ್ಲಿ ಒಂದ್ ಲೆಸನ್ ಆಗ್ಬೇಕು ಇವ್ರಿಗೆಲ್ಲ. ನಾಚಿಕೆ ಅಂತಂದ್ರೆ 4:10 ಶೋ ಇದೆ, ಶೋ ಟೈಮಲ್ಲೇ ಇಲ್ಲ ನಮ್ ಪೋಸ್ಟರ್ ಇಲ್ಲಿ ಸ್ಟ್ಯಾಂಡಿ. ಜನರು ಹಿಂಗೆ ನಿಂತಾನೆ ಬಂದು ನೋಡ್ತಾ ಇದಾರೆ ಎಲ್ರು. ಯಾವ್ದು ಕನ್ನಡ ಸಿನಿಮಾ ಇಲ್ಲ ಅಂತಂದ್ರೆ ಬೇರೆ ಸಿನಿಮಾ ನೋಡ್ತಾರೆ, ಅದಕ್ಕೆ ಬೇರೆ ಸಿನಿಮಾ ಬೆಳೀತಾ ಇದೆ, ನಮ್ ಸಿನಿಮಾ ಬೆಳೀತಾ ಇಲ್ಲ.
ಯಾವ್ದು ಏನ್ ಕಾಲ್ ಮಾಡ್ತಾರೆ ಹೇಳಿ? ಏನು ಏನು
ಕಾಲ್ ಮಾಡಿ ಮಾತಾಡ್ತಾರೆ ಸರ್ ನಿಮಗೆ.
ಸರ್?
ಏನ್ ಹೇಳ್ತಾರೆ ಕಾಲ್ ಮಾಡಿ?
ಇನ್ನೊಂದು ವಿಷಯ, ಕನ್ನಡ ಫಸ್ಟು, ಕನ್ನಡಕ್ಕೆ ಆದ್ಯತೆ ಕೊಡಿ.
ಏನ್ ಹೇಳ್ತಾರೆ ಕಾಲ್ ಮಾಡಿ?
ಸರ್ ನೋಡಿ ಸರ್,
ನಾವ್ ಹೇಳ್ತಾ ಇರೋದು ಏನ್ ಗೊತ್ತಾ,
ಸರ್
ನೀವು ಎಲ್ಲ ಕಡೆನೂ
ಒಂದ್ ನಿಮಿಷ
ನಿನ್ನೆ ರಿಲೀಸ್ ಆಗಿ
ಯಾರ್ಯಾರು ರಿಲೀಸ್
ರಿಲೀಸ್ ಆಗಿರೋ ಫಿಲಮ್ ಕೊಡಿ, ರಿಲೀಸ್ ಆಗದೆ ಹೋದ್ರೆ ಏನರ್ಥ?
ಒಳ್ಳೆ ರಿವ್ಯೂಸ್ ಬರ್ತಾ ಇದೆ, ಟ್ರೈಲರ್ ನೋಡಿ ಎಲ್ಲ ನಿನ್ನೆ ರಿಲೀಸ್ ಆಗಿ ಒಳ್ಳೆ ಸಿನಿಮಾ ರಿವ್ಯೂಸ್ ಬರ್ತಾ ಇದೆ.
ಕನ್ನಡ
ಇಲ್ಲಿಗೆ ಬಂದ್ರೆ ಸ್ಟ್ಯಾಂಡಿನೇ
ಪ್ಲೀಸ್ ನೋಡಿ ಸರ್ ನೀವು.
Please come in sir, will speak. Otherwise if you are standing
ಒಂದು ಸರ್ ಎಲ್ಲ ರಿವ್ಯೂ ಚೆನ್ನಾಗಿ ಬರ್ತಾ ಇದೆ ಸರ್. ಇಲ್ಲಿಗೆ ಬಂದ್ರೆ ಸ್ಟ್ಯಾಂಡಿನೇ ಇಲ್ಲ ನಮ್ಮ ಸಿನಿಮಾದು.
sir ಬನ್ನಿ, ಆಯ್ತು ಒಳಗೆ ಬನ್ನಿ.
ಇಲ್ಲ, ಬರಲ್ಲ ಸರ್, ನಾನು ಬರಲ್ಲ ಒಳಗಡೆ, ಇಲ್ಲೇ ಮಾತಾಡಿ.
ಇಲ್ಲ, ಬೇರೆ ಒಳಗೆ ಬರ್ಬೇಕು ಸರ್, ಇಲ್ಲೇ ಮಾತಾಡಿ ಬಿಡಿ ಇಲ್ಲೇ ಮಾತಾಡಿ.
ಅಲ್ಲ, ಇವಾಗ you want to make a ruckus
Yes, I will. I will. I have the right to make a ruckus.
ಅಲ್ಲ, ಅವ್ರು ಕನ್ನಡದಲ್ಲಿ ಮಾತಾಡ್ತಿಲ್ಲ ಅವಾಗಿಂದ.
sir? ಕನ್ನಡದವರೇ ಸರ್.
ಮೈಸೂರಲ್ಲಿ ಇದ್ಕೊಂಡು ಕನ್ನಡ, ಮೈಸೂರಲ್ಲಿ ಕನ್ನಡ ಫಸ್ಟ್, ಎಲ್ಲ ಎಲ್ಲೇ ಹೋಗ್ಲಿ ಕನ್ನಡ ಫಸ್ಟ್,
ಸರ್ ಮಾತಾಡ್ತಾರೆ ಸರ್,
ಏನ್ ಮಾತಾಡ್ತೀರಾ ಸರ್ ನೀವು?
ಕನ್ನಡನೇ ಮಾತಾಡಿ.
ಒಂದು ನಿಮಿಷ ರೀ, ಮಾತಾಡ್ತಾರೆ ರೀ ಸರ್.
ಏನ್ ಮಾತಾಡ್ತಾರೆ?
ಯಾರು ಮಾತಾಡ್ಬೇಕು ನೀವು ಮಾತಾಡಿ ಸರ್. ಏನ್ ನಮ್ಮ ಹತ್ರ ಏನ್ ಮಾತಾಡ್ತಾರೆ ಏನು
ಏನ್ ಮಾತಾಡ್ತಾರೆ ಇವಾಗ? ಮಾಡೋದು ಮಾಡೋದು ತಪ್ಪು ಮಾಡ್ತೀರಾ ತಾನೇ ಈಗ?
ಆಯ್ತು, ಇವಾಗ ಏನು ಮಾಡಬೇಕು ಸರ್ ಹೇಳಿ? What you want me to?
ಕ್ಷಮೆ ಕೇಳಿ ಎಲ್ರು ಮುಂದೆ.
ಆಯ್ತು, ಫೈನ್, ಸಾರಿ, ಓಕೆನಾ
ಹಾ, ಇಷ್ಟೇನಾ ಸಾರಿ ನಿಮ್ದು?
ನಮಗಲ್ಲ, ಕೇಳಿ, ಅಲ್ಲಿ ಕೇಳಿ,
ಮೇಡಮ್? ಇನ್ನೇನು ಮಾಡಬೇಕು ಹೇಳಿ?
ಇವಾಗ ಸಾರಿ ಕೇಳ್ತೀರಾ, ಮತ್ತೆ 4 ದಿನ
ಸರ್?
ಇನ್ನೇನು ಕಾಲ್ ಬೀಳ್ಬೇಕಾ?
ಕನ್ನಡಿಗರು ಇಲ್ಲಿರೋರೆಲ್ಲ ಕನ್ನಡಿಗರೇ, ಇವರೆಲ್ಲ ಇರೋರೆಲ್ಲ
ಒಳಗಡೆ ಹೋಗ್ತೀರಾ? ಹೋಗಿ.
ಕೇಳಿ ಅಲ್ಲಿ.
ಕನ್ನಡಿಗರೇ.
ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ಬಿಡಿ, ಮಾತು ಕ್ಲೋಸ್ ಮಾಡ್ಬಿಡಿ ಸುಮ್ನೆ.
ಸಾರಿ ಅಂತ ಕೇಳಿ. ಆಯ್ತು, ನಾನು ಅದನ್ನೇ
ಏನಕ್ಕೆ?
ಇನ್ನ ಯಾವ
ಹೇಳ್ತಾ ಇರೋದು ಸರ್. ಸಾರಿ ಅಂತ ಕೇಳಿದ್ನಲ್ಲ,
ಆಯ್ತು ಹೇಳಿ, ಬಾಯ್ ಬಿಟ್ಟು ಹೇಳಿ, ಈಗ
ಸಿನಿಮಾಗೂ, ಯಾವ ಕನ್ನಡ ಸಿನಿಮಾಗೂ ಈ ತರ ಆಗ್ಬಾರ್ದು
ಸಾರಿ ಅಂತ ಕೇಳಿದ್ನಲ್ಲ, ಇನ್ನೇನು ಹೇಳ್ಬೇಕು
ಇದು ನಮಗೆ ಅಲ್ಲ, ಬೇರೆ
ಕನ್ನಡದಲ್ಲಿ ಹೇಳ್ಬಿಡಿ,
ಸರ್.
ಸಿನಿಮಾಗಳಿಗೆ
ಕನ್ನಡದಲ್ಲಿ ಹೇಳಿ
ಯಾವ ಕನ್ನಡ ಸಿನಿಮಾಗೂ ಆಗ್ಬಾರ್ದು ಇದು.
ಮಾಡಬಾರ್ದು ನೀವು, ನಮಗೆ ಅಲ್ಲ ಇದು.
ನಮ್ಮ ಕನ್ನಡ ಸಿನಿಮಾ ಕರ್ನಾಟಕದಲ್ಲಿ ಕನ್ನಡಕ್ಕೆ ಫಸ್ಟ್ ಆದ್ಯತೆ ಇರಬೇಕು.
ಸರ್? ಆಯಿತು sir, sir thank you, sorry,
sir.
ಇಷ್ಟು ಜನ ಕನ್ನಡ ಬಂದಿದ್ದಾರೆ, ಯಾರಿಗೂ ಸಿನಿಮಾ ಬಂದಿದೆ
ಆಯ್ತು ಬಿಡಿ ಸರ್.
fine sir, fine sir, thank you, thank you, will take care
ಅಂತಾನೆ ಗೊತ್ತಿಲ್ಲ.
ಹಾ ಬಿಡಿ ಮೇಡಮ್, ಈಗ
ಏನ್ thank you ನಿಮ್ಗೇನು ಹೊಗಳ್ತಾ ಇಲ್ಲ thank you ಅನ್ನಕ್ಕೆ.
sir.
ಕರೆಕ್ಟಾಗಿ ಮಾತಾಡಿ ಫಸ್ಟ್. Thank you,
Madam ಆಯಿತು, ಹೋಗಿ ಮೇಡಮ್.
ಆಯ್ತು ಬಿಡಿ ಸರ್, ಈಗ ಹೇಳಿದ್ರಲ್ಲ
thank you ಅಂತ ಇಂಥ thank you
ಆಯ್ತು
ಬಿಡಿ ಮೇಡಮ್, ಹೋಗ ಹೇಳಿದ್ರಲ್ಲ ಹೋಗಿ ಬಿಡಿ ಮೇಡಮ್.
ನೋಡ್ಕೊಳ್ಳಿ ಮನೇಲಿ.
ಕೊಡಿ ಫಸ್ಟ್ ಕನ್ನಡದ ಮುಂದೆ.
ರೇ, ಯಾವತ್ತು ಮೊದಲು ಕನ್ನಡ ಸಿನಿಮಾ ಹಾಕಿ, ಬೇರೆದೆಲ್ಲ ಆಮೇಲೆ ಹಾಕಿ.
ಎಷ್ಟೊಂದು ಜನ ಆಡಿಯನ್ಸ್ ಇದ್ದಾರೆ ಕನ್ನಡಿಗರು, ನಿಮ್ಗೆ ಅವ್ರಿಗೆ ಜನಗಳಿಗೆ ಗೊತ್ತೇ ಆಗಲ್ಲ ಅಂದ್ರೆ ಹೆಂಗ್ರಿ ಬರ್ತಾರೆ? ಕನ್ನಡ ಸಿನಿಮಾ ಹೆಂಗ್ ಉದ್ಧಾರ ಆಗುತ್ತೆ ನಿಮ್ಮಂತವ್ರಿಂದ? ಕನ್ನಡ ಇಂಡಸ್ಟ್ರಿ ಬೆಳಿಬೇಕಂದ್ರೆ ಯಾರಿಗೂ ಯಾರು ಹೆಂಗ್ ಬೆಳೆಯುತ್ತೆ ನಿಮ್ಮಂತವ್ರು ಇದ್ರೆ? ಒಬ್ರಿಗಾರು ಸ್ಟ್ಯಾಂಡ್ ಗೊತ್ತಾಗಿದ್ಯಾ ಇಲ್ಲಿ ಯಾರು ಬಂದಿರೋರ್ಗೆ?
ಜನರಿಗೆ ಗೊತ್ತಾಗ್ಲಿ ಅಂತಾನೆ ಹೇಳೋದು.
ಸರ್, ಸಾರಿ ಕೇಳಿದ್ನಲ್ಲ ಸರ್, ಇನ್ನೇನು ಮಾಡಬೇಕು
ಅಲ್ಲ, ಒಂದ್ ನಿಮಿಷ ರೆಕಾರ್ಡ್ ಮಾಡ್ತೀವಿ, ಕರೆಕ್ಟಾಗಿ ರೆಕಾರ್ಡ್ ಮಾಡ್ತೀನಿ,
ಸರ್ ಸಾರಿ ಕೇಳ್ತೀರಾ?
ಟಿಕೆಟ್ಸ್ ಹೋಯ್ತು ನಮ್ದಲ್ಲಿ.
ಕರೆಕ್ಟಾಗಿ ಸಾರಿ ಕೇಳಿ.
ಸಾರಿ ಕೇಳ್ತೀರಾ ಇವಾಗ?
ಎಲ್ರು
ಸಾರಿ ಅಲ್ಲ ಅಲ್ಲ
ಮೇಡಮ್? ರೆಕಾರ್ಡ್ ಎಲ್ಲ ನೀವು ಮಾಡಂಗಿಲ್ಲ.
ಮಾಡ್ತೀನಿ, ನಾನು ಮಾಡ್ತೀನಿ. I do have the right. I am telling you on your face.
Sir,
I am telling you on your face. Record it.
ಸಾರಿ ಕೇಳಿದ್ರೆ Ticket ಬರುತ್ತಾ?
Say sorry on record, then you move on.
ಇಲ್ಲ, ಇವಾಗ ಸಾರಿ ಕೇಳಿದ್ರೆ ಟಿಕೆಟ್ ಬರುತ್ತಾ ನಮಗೆ?
ಅಲ್ಲ ಅಲ್ಲ, ಈಗ ಸಾರಿ
ಸರ್ ಆಯ್ತಲ್ಲ,
ಬರುತ್ತಾ ಹೇಳಿ?
ಕೇಳಿದ್ರಲ್ಲ, ಸ್ಟ್ಯಾಂಡಿ ಹಾಕಿದ್ದೀರಾ, ಸಾರಿ ಕೇಳಿದ್ದೀರಾ. ಅಷ್ಟು 1 ಅವರ್ ಇಂದ ಆಡಿಯನ್ಸ್ ವಾಪಸ್ ಹೋಗಿದ್ದಾರೆ, ಅವ್ರನ್ನೆಲ್ಲ ವಾಪಸ್ ಕರ್ಕೊಂಡ್ ಬರ್ತೀರಾ?
ಹಾ, ವಾಪಸ್ ಹೋಗಿದಾರಲ್ವಾ?
ವಾಪಸ್ ಕರ್ಕೊಂಡ್ ಶೋ ತೋರಿಸ್ತೀರಾ? ಸಿನಿಮಾ ತೋರಿಸ್ತೀರಾ?
ಸರಿ ಸರ್, ಇವಾಗ ಏನು ಮಾಡಬೇಕು?
ಅಲ್ಲ, ಏನ್ ಮಾಡ್ಬೇಕು? ಅಲ್ಲ ಸರ್, ನೀವು ಇವೆಲ್ಲ ಪ್ರಿಕಾಷನ್ ತಗೋಬೇಕು, ಪ್ರಿಕಾಷನ್ ತಗೋಬೇಕು, ಪ್ರಿಕಾಷನ್ ತಗೋಬೇಕು.
ಆಯ್ತಲ್ಲ ಸರ್, ಇವಾಗ ಸಾರಿ ಕೇಳಿ ಅಂದ್ರೆ ಸಾರಿ ಕೇಳಿದೆ, ಸಾರಿ ಸರ್, ಸಾರಿ ಕೇಳಿ ಅಂದ್ರೆ ಸಾರಿ ಕೇಳಿದಲ್ವಾ
ನೀವು ಜೋರಾಗಿ ಮಾತಾಡ್ಬೇಡಿ,
ಕನ್ನಡ ಸಿನಿಮಾಗಳಿಗೆ ಮೊದಲು ಕೊಡ್ಬೇಕು.
ಮೇಡಮ್? ಸಾರಿ
ವಾಯ್ಸ್ ಎಲ್ಲ ರೈಸ್ ಮಾಡಬೇಡಿ,
ಜೋರಾಗಿ ಮಾತಾಡ್ಬೇಡಿ, ನೀವು ಜೋರಾಗಿ
ಮೇಡಮ್, ಒಂದು ಸೆಕೆಂಡ್.
ವಾಯ್ಸ್ ರೈಸ್ ಮಾಡಬೇಡಿ,
ಮಾತಾಡ್ಬೇಡಿ.
ಆಯ್ತು ಮೇಡಮ್, ಇರಿ madam.
Voice
ನೀವು ತಪ್ಪು ಮಾಡಿದ್ದೀರಾ,
I listen
ರೈಸ್ ಮಾಡಬೇಡಿ.
ವಾಯ್ಸ್ raise ಮಾಡಬೇಡಿ.
to you, I listen to you.
Listen, listen,
ನಾನು ನಿಮ್ಮ ಮಾತು ಕೇಳಿದಲ್ವಾ?
ಇಷ್ಟು ಜನ
ಕೇಳಿ.
ಕೇಳಿ ಸಾರಿ ಕೇಳಿದ್ಮೇಲೆ ಆಯ್ತಲ್ವಾ?
ಕನ್ನಡಿಗರಿದ್ದಾರೆ, ಒಂದಾರು
ಹಿಂಗಲ್ಲ, ಹಿಂಗಲ್ಲ, ಸಾರಿ ಕರೆಕ್ಟ್ ಆಗಿ ರೆಕಾರ್ಡ್ ಮಾಡಿ.
Then ಇನ್ನೇನು ಕಾಲ್ ಬಿದ್ದು ಕೇಳ್ಬೇಕಾ?
ಕಾಲ್ ಬಿದ್ದು ಅಂತ ಹೇಳ್ತಿದ್ದೀನಾ?
ಆಗಲ್ವ? ಮತ್ತೆ ಇನ್ನೇನು ಉಲ್ಟಲ್ಲ, ನೀವು ಕರೆಕ್ಟಾಗಿ ಮಾತಾಡಿ, ಮತ್ತೆ ಹೇಳ್ತಾ ಇಲ್ವಾ madam?
ಹೇಳ್ತಿದ್ದೀನಾ? ಉಲ್ಟಾ ಮಾತಾಡ್ಬೇಡಿ. ನಾನ್ ಕರೆಕ್ಟ್, ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಕರೆಕ್ಟಾಗಿ ಮಾತಾಡ್ತೀನಿ
ಏನ್ ಗೊತ್ತಾ, ನೀವು ಮಾಡಿ
It is not my
sir.
ಅಂತ
place, it is not my place.
Kannada cinema ಇಷ್ಟು ಕಷ್ಟಪಟ್ಟು ಮಾತಾಡ್ತಿದೀವಿ ಸರ್.
ಇಲ್ಲ ಸರ್,
ಅಲ್ಲ ಸರ್, ಆಡಿಯನ್ಸ್ ಹೋಗಿದ್ದಾರೆ, ಆಡಿಯನ್ಸ್ ಹೋಗಿದ್ದಾರೆ 1 ಅವರ್ ಇಂದ.
ಬನ್ನಿ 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 ಬನ್ನಿ
ಬಿಡಿ ಸರ್, ಓಲಿ ಹೆಂಗ ಅರ್ಥ ಆಗುತ್ತೆ.
ಕಾಲ್ ಬೀಳಕ್ಕಲ್ಲ, ಕಾಲ್ ಬೀಳಕ್ಕಲ್ಲ, ಲಾಯಕ್ಕಿಲ್ಲ, ಕಾಲ್ ಬೀಳಕ್ಕೂ
ಏನ್ ಕಷ್ಟ ಬಂತು ನಿಮ್ಗೆ? ಎಲ್ಲ ಒಳಗಡೆ ಬಿಡ್ತೀರಾ?
Sir, sorry, ಇದೇ ಫಸ್ಟ್ ಟೈಮು.
ನೀವು ಕೆಲಸ ಬಂದ್ ಮಾಡಿದ್ರೆ
ಸರ್, ಕನ್ನಡ ಸಿನಿಮಾಗಳಿಗೆ ಸರ್, ಇದೆಲ್ಲ ನಮ್ದಲ್ಲ, ಇನ್ನು ಮೇಲೂ ಅಷ್ಟೇ ಕನ್ನಡ ಸಿನಿಮಾಗಳಿಗೆ ಆದ್ಯತೆ ಕೊಡಿ. ಕನ್ನಡ Industry ಬೆಳೆಸಿ
ಕೊಡ್ತೀವಿ sir.
ಇಲ್ಲ ಇಲ್ಲ, no, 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 listen, listen.
ಉಳಿಸಿ ಮಾಡಬೇಕು.
ಇಲ್ಲ ಸರ್, ನೀವು ಆನ್ ರೆಕಾರ್ಡ್ ಕ್ಷಮೆ ಕೇಳಬೇಕು ಈ ಥರ ತಪ್ಪಾಗಿದ್ದಕ್ಕೆ.
That is not my
ಯಾಕಂತಂದ್ರೆ ನಿಮ್ಮಿಂದ ಇನ್ನೊಂದು ನಾಲ್ಕು ಜನ ಬುದ್ಧಿ ಕಲಿತಾರೆ. ನೀವು ಮಾಡಲೇಬೇಕು.
madam, sorry madam, ಆ ಥರ ಎಲ್ಲ ಆಗಲ್ಲ.
ಇಲ್ಲಾಂತಂದ್ರೆ I will not close this issue. I will not close this issue, ಏನೇ ಆಗಲಿ. Yes, I will go on. I will go on. Definitely, I will do it. I will do what necessary steps to be taken. I know what to be taken.